ಕುಡಿದ ಅಮಲಿನಲ್ಲಿ ಅಡ್ಡಾದಿಡ್ಡಿಯಾಗಿ ಬೃಹತ್ ಗಾತ್ರದ ಲಾರಿ ಚಲಾವಣೆ. ಹಾರುಗೇರಿ ಪಟ್ಟಣದ ಜತ್ ಜಾಂಬೋಟಿ ರಾಜ್ಯ ಹೆದ್ದಾರಿ ಮೇಲೆ ಮುಂದಿನ ಟೈರ್ ಬ್ಲಾಸ್ಟ್ ಆದರೂ ಲಾರಿ ನಿಲ್ಲಿಸದೆ ಚಕ್ರದ ರೇಮ್ ಮೇಲೆ ಗಾಡಿ ಓಡಿಸಿದ ಲಾರಿ ಚಾಲಕ. ನಿಯಂತ್ರಣ ತಪ್ಪಿ ಪಲ್ಟಿಯಾದ ಬೃಹತ್ ಗಾತ್ರದ ಲಾರಿ ಸ್ಥಳದಲ್ಲಿಯೇ ಚಾಲಕ ಅಸುನೀಗಿದ್ದಾನೆ. ಎಸ್, ಮಹಾರಾಷ್ಟ್ರ ರಾಜ್ಯದ ನಾಂದೇಡ ಜಿಲ್ಲೆಯ ತಾಲೂಕಾ ಮುಖೇಡ ಕೆರೂರು ಗ್ರಾಮದ ಮೂಲದ 26 ವರ್ಷದ ಚಾಲಕ ಶೇಖ್ ಕೈಮೂಮ್ ಸ್ಥಳದಲ್ಲಿಯೇ ಸಾವಿಗೀಡಾಗಿದ್ದಾನೆ. ಮಿರಜ್ ಜಮಖಂಡಿ ರಾಜ್ಯ ಹೆದ್ದಾರಿ ಹಾಲಶಿರಗೂರ 4ನೆಯ ಮೈಲ್ ಬಳಿ ಈ ಘಟನೆ ನಡೆದಿದ್ದು, ತಪ್ಪಿದ ಭಾರಿ ಅನಾಹುತವೊಂದು ನಡೆದಂತಾಗಿದೆ. ಬಾಗಲಕೋಟೆ ಜಿಲ್ಲೆಯ ಸಿಮೆಂಟ್ ಕಾರ್ಖಾನೆಯಿಂದ ಸಿಮೆಂಟ್ ತುಂಬಿಕೊಂಡು ಹೊರಟಿದ್ದ ಈ ಲಾರಿ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಬಳಿ ಲಾರಿ ಮುಂದಿನ ಚಕ್ರದ ಟೈರ್ ಬ್ಲಾಸ್ಟ್ ಆಗಿ ರೀಮ್ ಮೇಲೆ ಲಾರಿ ಚಲಾಯಿಸುತ್ತಾ ಮುಂದೆ ಬಂದಂತಹ ವಾಹನಗಳನ್ನು ಜಖಂಗೊಳಿಸಿದ ಚಾಲಕ ಗುರ್ಲಾಪುರ ಕ್ರಾಸ್ನಿಂದ ರಾಯಭಾಗ ತಾಲೂಕಿನ ಹಾಲಶಿರಗೂರ 4ನೇ ಮೈಲ್ ಬಳಿ ತನಕ ಟೈರ್ ಇಲ್ಲದೆ ಲಾರಿ ಚಲಾವಣೆಯನ್ನ ಮಾಡಿದ್ದಾನೆ ಈ ಭೂಪ. ಪೊಲೀಸರು ಹಾಗೂ ಸ್ಥಳೀಯರಿಂದ ಲಾರಿ ಚೇಸ್ ಮಾಡಿ ಲಾರಿ ನಿಲ್ಲಿಸಲು ಪ್ರಯತ್ನಿಸಿದರೂ ಕೂಡ ಲಾರಿ ನಿಯಂತ್ರಣ ತಪ್ಪಿದ್ದರಿಂದ ಲಾರಿಯಿಂದ ಜಿಗಿಯಲು ಚಾಲಕನಿಂದ ಪ್ರಯತ್ನ ಮಾಡಲಾಗಿದ್ದು, ಆದರೆ ಲಾರಿ ಚಾಲಕನ ರೀಟೇಕ್. ಲಾರಿ ನಿಯಂತ್ರಣ ತಪ್ಪಿದ್ದರಿಂದ ಲಾರಿಯಿಂದ ಜಿಗಿಯಲು ಚಾಲಕನಿಂದ ಪ್ರಯತ್ನಿಸಲಾಗಿದ್ದು, ದುರಾದೃಷ್ಟವಶಾತ್ ಲಾರಿ ಚಾಲಕನ ಮೇಲೆಯೇ ಬಿದ್ದ ಲಾರಿ ಚಾಲಕ ಈಗ ಅಸುನೀಗಿದ್ದಾನೆ. ಈ ಬಗ್ಗೆ ಕುಡಚಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.